ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ಆಸ್ಥರಾಗಿರ್ತಕ್ಕಂಥ ನಗರಸಭಾ ಅಧ್ಯಕ್ಷರು ಅವರ ಪತಿ ಪತ್ನಿ ಬಂದಿಲ್ಲ ಅವರು ಒಂದಾಗ ಪತಿ ಹಾಜರಾಗಿದ್ದಾರೆ ಮತ್ತೆ ಇರೋ ಇಲ್ಲ ಒಗ್ಗಟ್ಟಾಗಿ ಹೋಗಿಲ್ಲ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಅವರು ಹಾಜರಾಗಿದ್ದಾರೆ ಅವ್ರು ಬದ್ದಾಗಿ ಗಂಡ ಬಂದಿದ್ದಾರೆ ಅವರಿಗೆ ಬಯಸ ನಮ್ಮ ಹೋರಾಟ ಆಗಿರ್ತಕ್ಕಂಥ ಹಾಗೂ ನಮ್ಮ ಯೋಜನಾ ನಿರ್ದೇಶಕ ಆಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ಮೇಡಮ್ ಅವರು ಹಾಗೂ ನನ್ನ ಜೊತೆ ಕೋಚ್ ನಿರ್ದೇಶಕರು ಮಾಜಿ ನಿರ್ದೇಶಕರು ಹಾಗೂ ಅಮರ್ಜೋತಿ ಸ್ಕೂಲ್ನ ನ ಅಧ್ಯಕ್ಷರು ಪ್ರಸ್ತುತ ಜೆಡಿಎಸ್ ನ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗಣ್ ಸರ್ ಅವರು ಡಿ ಸಿ ಶಿವ ನಿರ್ದೇಶ ಆಗಿರ್ತಕ್ಕಂಥ ಹಾಗೂ ಟೊಮಾಟೊ ಮಂಡಿ ಮಾಲೀಕರಾಗಿರ್ತಕ್ಕಂಥ ಎಲ್ಲ ಸತ್ಯವರು ಬಂದವರು ಹಾಗೂ ನಮ್ಮ ಹೆಣಂದವರು ಬಂದಿದ್ದಾರೆ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸೋಮಣ್ಣವ್ರು ಬಂದಿದ್ದಾರೆ ರಘುವವರು ಬಂದಿದ್ದಾರೆ ನೌಶಾದ್ ಅವರು ಬಂದಿದ್ದಾರೆ ಹಾಗೂ ನಮ್ಮ ಮೆಚ್ಚಿನ ಕುರಿ ಬಂದಿದ್ದಾರೆ ಹಾಗೂ ನಮ್ಮ ಸಂದೀಪ್ ಬಂದಿದ್ದಾರೆ ನಾಗೇಶ್ ಬಂದಿದ್ದಾರೆ ಹಾಗೂ ಸುಪ್ರಿ ನಮ್ಮ ರಾಜಣ್ಣವರು ಹಾಗೂ ಹಿಂದೆ ಯಾರಿದ್ದಾರೆ ನಮ್ಮ ಅಲ್ಲಿಯವರು ಮುಂಡರಾಜವರು ಶಾಹಿನ್ ಶಬೀರ್ ಅವರು ನೋಡಿ ನಮ್ಮ ಮತ್ತೊ ಮುಸ್ತು ನಮ್ಮ ತಮ್ಮ ಉಸ್ತುವ ಮುಸ್ತು ಅವರು ನೌಶಾದ್ ಅವರು ಲಕ್ಷ್ಮೀಪ್ರಿಯ ಮೇಡಮ್ ಅವರು ಹಿಂಸಾಂಗ್ ಅವರು ಲಕ್ಷ್ಮಣ್ ಅವರು ನಮ್ಮ ಅಧ್ಯಕ್ಷ ಪ್ರಮಾಂತ ಅವರು ಮಲ್ಲಿ ಸಂದೀಪ್ ಮಲ್ಲಿ ಎಲ್ಲರೂ ಈ ಸುಂದರ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಾರೆ ಸಾಕಷ್ಟು ಜನ ಗೈರಾಗಿದ್ದಾರೆ ಇಂತರ ಸುಂದರ ಕಾರ್ಯಕ್ರಮಕ್ಕೆ ಸಾಕಷ್ಟು ವಿಘ್ನಿಗಳು ಎದುರಾಯಿತು ಇದು ಬಹುಶಃ ಇದು ಐದನೇ ಡೇಟು ಇದು ಐದನೇ ಡೇಟು ಬಹುಶಃ ಏನೋ ಈ ಆಂಜನೇಯ ಸ್ವಾಮಿ ನನ್ನ ಕೈಯಲ್ಲಿ ಮಾಡಿಸ್ಕೊಬೇಕು ನಾನು ಹುಟ್ಟಿದವ್ರು ಮಾಡಿಸ್ಕೊಬೇಕಂತ ಪುಣ್ಯ ಇತ್ತೇನೆ ಗೊತ್ತಿಲ್ಲ ಸೊ ಅದರಿಂದ ಐದನೇ ಡೇಟ್ ಮುಂದೋಗಿ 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 ಲಾಸ್ಟ್ ಆಗ್ಬಿಡ್ತಾ ಇತ್ತು ಎಲ್ಲ ಡೇಟ್ ಫಿಕ್ಸ್ ಆಗ್ಬಿಟ್ಟಿತ್ತು ಮತ್ತೆ ನಮ್ಗೆ ಗೌರವಂತ ಬೈತು ಸುರೇಶ್ವರ ತಾಯಿ ಬಿದ್ದು ಮಾಡಿದ್ರು ಮತ್ತೆ ಪೋಸ್ಟ್ಪೋನ್ ಆಯ್ತು ಮತ್ತೆ ಫಿಕ್ಸ್ ಆಯ್ತು ಫಸ್ಟ್ ಪೋಸ್ಟ್ಪೋನ್ ಆಯ್ತು ಇವತ್ತು ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ನಾನು ಮುಳಭಾಗಿದ್ದು ಸುಂದರ ಕ್ಷಣ ಅಂತ ಹೇಳ್ಬೋದು ಅಶು ಮುಳಭಾಗ ಮಾಡಬೇಕಂತ ಏನ್ ತೀರ್ಮಾನ ಮಾಡಿ ಮೊದಲನೇ ಹಂತದಲ್ಲಿ ನೂರ ಎಂಬತ್ತೇಳು ಕೇಂದ್ರಗಳನ್ನ ಮಾಡಿ ಸಕ್ಸಸ್ ಆಗಿದೆ ಇದ್ರ ಬಗ್ಗೆ ಎಲ್ಲಷ್ಟು ಮಾತಾಡ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ ಸೆಕೆಂಡ್ ಹಂತದಲ್ಲಿ ನೂರ ಎಂಬತ್ತಾರು ಕೇಂದ್ರಗಳನ್ನ ಸ್ಥಾಪಿಸಿ ಕರ್ನಾಟಕ ರಾಜ್ಯಾದ್ಯಂತ ಬರೋಬ್ಬರಿ ಮುನ್ನೂರ ಎಪ್ಪತ್ಮೂರು ಲೋಕಾರ್ಪಣೆ ಮಾಡಿದ್ದಾರೆ ಇದಕ್ಕೆ ನನ್ನ ತಾಲೂಕು ವತಿಯಿಂದ ನನ್ನ ತಾಲೂಕಿನ ಸರ್ವತೋಮುಖ ಜನರಿಂದ ಸರ್ಕಾರಕ್ಕೆ ಹೇಳ್ತಾ ಒಳ್ಳೇದ ಒಳ್ಳೇದ ಕೆಟ್ಟದ ಹೇಳ್ಬೇಕು ಇದು ಒಳ್ಳೆ ಕಾರ್ಯಕ್ರಮ ಕೇವಲ ಐದು ರೂಪಾಯಿಗೆ ಟಿಪ್ಪನ್ನು ಹತ್ತು ರೂಪಾಯಿಗೆ ಊಟ ರಾತ್ರಿ ಹತ್ತು ರೂಪಾಯಿ ಊಟ ನಾನು ಕೂಡ ಇವತ್ತು ಫಸ್ಟ್ ಟಿಪ್ಪನ್ ಮಾಡಿದೆ ಬಿಸಿ ಬೇಳೆ ಮತ್ತು ಕೆ ಸಿ ತುಂಬಾ ಸುಂದರವಾಗಿತ್ತು ಇವತ್ತು ಒಂದ್ ದಿವಸ ಕೊಟ್ಟು ನಾಳೆ ಕೂಡ ಮತ್ತೆ ಇವತ್ತೇನು ಇವತ್ತು ಟೇಸ್ಟ್ ನಿರಂತರವಾಗಿ ಟೇಸ್ಟ್ ಕೊಟ್ಟರೆ ಇಂದಿರಾ ಕ್ಯಾಂಟೀನ್ ವಸ್ತದಲ್ಲಿ ಮಾಡ್ಬಿಟ್ಟು ಮಾಡ್ತಾರೆ ಲಂಗಾರ ಕಷ್ಟ ಆಗ್ತದೆ ಸೊ ಅದರಿಂದ ಇಲ್ಲಿರ್ತಕ್ಕಂಥ ಮ್ಯಾನೇಜ್ಮೆಂಟ್ ಏನು ಕಾಂಟ್ರಾಕ್ಟ್ ಇದ್ದಾರೆ ಒಂದು ಕೀ ಮಾತೇಳ್ತೇನೆ ಪೂರ್ವ ನನ್ನ ಪುಣ್ಯ ನಿಮ್ಗೆ ಸಿಕ್ಕಿದೆ ಈ ಒಂದು ಕ್ಯಾಂಟೀನ್ ಯಾಕಂದ್ರೆ ಎಲ್ಲರಿಗೂ ಸಿಗುದಿಲ್ಲ ಅಷ್ಟು ದೊಡ್ಡ ದೊಡ್ಡ ಯಾರು ಊಟ ಬರಲಿಲ್ಲ ಚಿಕ್ಕ ಚಿಕ್ಕವರು ಬಡವರು ಇವರು ಇನ್ನೊಂದೇನಂದ್ರೆ ವಿಶೇಷವಾದ ಏನಂತಂದ್ರೆ ತಾಲೂಕಾ ಇದೆ ಕಡೆ ಬರಬಹುದು ತುಂಬಾ ಸುಂದರವಾಗಿದೆ ತುಂಬಾ ರುಚಿಯಾಗಿದೆ ಊಟ ಮಾಡಿದೆ ಈ ರುಚಿ ಶುಚಿಯಾಗಿ ಇನ್ನು ಮುಂದುವರಿ ಅಂತ ಹೇಳ್ತಾ ಸಾಕಷ್ಟು ಜನ ಈ ಮೂಡತಾ ಬಹುಭಾಗದ ಅಭಿವೃದ್ಧಿಗೆ ನಾವೆಲ್ಲ ಸೇರಿ ಕೆಲಸ ಮಾಡಬೇಕು ಇನ್ನಷ್ಟು ಜನಪರದ ಕಾರ್ಯಕ್ರಮಗಳಲ್ಲಿ ಬರಬೇಕು ಇನ್ನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀನಿ ಸರ್ಕಾರಕ್ಕೆ ಕಣ್ತರಿಲಿ ಸರ್ಕಾರ ಕಿವಿ ಕೇಳಲಿ ನಮ್ಮಂತರ್ಗೋ ಸರ್ಕಾರ ಕೇಳಲಿ ಬರೀ ನೂರ ನಲವತ್ತೈದು ಜನ ನೂರ ನಲವತ್ತೆರಡು ಜನ ಶಾಸಕರು ಮಾತ್ರ ಪ್ರಜಾಪ್ರಭುತ್ವ ಗೆದ್ದಿಲ್ಲ ನಾವು ಕೂಡ ಕಷ್ಟ ಬಿದ್ದು ನಾವು ಕೂಡ ಸಾಕಷ್ಟು ಜನ ವನವಾಸ ಗೆದ್ದಿದ್ದೀವಿ ಅಲ್ಲಿ ಮಾಡಿದೆ ಇವತ್ತು ಕೋಲಾರದ ಬಂದು ಊಟ ಮುಳುಬಾಗಲ್ಗೊಂದು ಊಟ ಮಾಡಿದೆ ಇನ್ನೂರು ಇಪ್ಪತ್ನಾಲ್ಕು ಕ್ಷೇತ್ರ ಕೂಡ ನಿಮ್ಮ ಮಕ್ಕಳ ತಂಗಿಯವರು ಎಲ್ಲರಿಗೂ ಸರಿಸಾಮಾನ್ಯ ಊಟ ಕೊಡಿ ಅಂತ ಕೇಳಿದ ಈ ಮುಳಬಾಗದ ಜನ ಗಡಿನಾಡ ಜನ ಒಂದು ಕಡೆ ಆಂಧ್ರ ಒಂದು ಕಡೆ ತಮಿಳ್ನಾಡು ಒಂದು ಕಡೆ ಅಮ್ಮವಳಿ ಇನ್ನೊಂದು ಕಡೆ ತಲ್ಲು ಹೊಡಿ ಅಂತ ಹೇಳ್ತಾರೆ ಈ ಎರಡು ಮಧ್ಯೆ ನಮ್ಮ ಮಕ್ಕಳು ಸಾಯ್ತಾ ಇದ್ದಾರೆ ಇವತ್ತು ನಮ್ಮ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ ನಮ್ಗೆ ಬರ್ತಕ್ಕಂಥ ಅನುದಾನ ಬರ್ತಾ ಇಲ್ಲ ಇನ್ನೊಂದು ಭವಿಷ್ಯ ಈ ಮುಳುಭಾಗರ ಆಂಜನೇಯ ಸ್ವಾಮಿ ಕಣ್ತಂದು ಇಲ್ಲಿ ಮುಳಭಾಗದ ಸಮಪ್ರಾಮುಖ ಅಭಿವೃದ್ಧಿಗೆ ನಿಮಗೆ ಕೊಟ್ಟು ನನಗೆ ಬರ್ತಕ್ಕಂಥ ಅನುದಾನವನ್ನ ವಿಶೇಷ ಅಂತ ಕೊಡ್ಬೇಕಂತ ನಾನು ಜನ ಬರುವಾಗ ಕೇಳ್ಕೊಂತ ಯಾಕೆಂದ್ರೆ ನಾನು ಕೂಡ ಇನ್ನೂರು ಇಪ್ಪತ್ನಾಲ್ಕು ಶತ ಒಬ್ಬ ಮಗು ಆಗಿದ್ದೀನಿ ನಾನು ಕೂಡ ಒಬ್ಬ ಹೊಸ ಶಾಸಕನಾಗಿದ್ದೀನಿ ಒಮ್ಮೊಮ್ಮೆ ನನಗೆ ಅನ್ಸುತ್ತೆ ಏನಕ್ಕಾದ್ರೂ ಶಾಸಕನಾಗಿದ್ದೀನಿ ಸರ್ ಯಾಕೆಂದ್ರೆ ನಿಮಗೆ ಗೊತ್ತಿರಲಿ ಬರೀ ಕೇಳಿ ಬಂದು ರಾಜಕಾರಣ ಮಾಡೋಕ್ಕಾಗೋದಿಲ್ಲ ಬರೀ ಕೆಲ ಬಂದು ರಾಜಕೀಯ ಮಾಡೋಕ್ಕೆ ಬಂದು ಸಹಾಯ ಮಾಡೋಕ್ಕಾಗೋದಿಲ್ಲ ನೀವೆಲ್ಲ ನನಗೆ ಶಿಕ್ಷೆ ಕೊಟ್ಟು ವಿಧಾನಸೌಧ ಕಳಿಸಿದಿರಿ ಆದ್ರೆ ಅಲ್ಲಿ ನಡೀತಕ್ಕಂತ ಒಂದು ವಿದ್ಯಮಾನಗಳನ್ನ ಕಂಡ್ರೆ ಸಾಕಷ್ಟು ಗೋವಾಗ್ತಾ ಇದೆ ಅದನ್ನ ನಮ್ಮ ಮಾಧ್ಯಮದ ಕೇಳಿದ್ರು ನಾನು ಹೇಳ್ಕೊಳ್ತಕ್ಕಂಥ ಸಮಯ ಬಂದ ಹೇಳ್ಬರ್ತೀನಿ ಅಂತ ಇವತ್ತು ಮಲ್ತಾಯದವ್ರೆ ಇವತ್ತು ಕೇಂದ್ರಿಗೆ ಬೇರೆ ಅನುದಾನ ಬೇರೆ ಅನುದಾನ ನಾನು ಕೂಡ ಮೀಸಲು ಕ್ಷೇತ್ರದ ಶಾಸಕನಾಗಿದ್ದೀರಿ ನನಗೆ ಕಡಿಮೆ ಅನುದಾನ ಕೊಡ್ತಾ ಇದ್ದೀರಿ ಇನ್ನೊಂದು ದಿವಸ ಮುಂದೊಂದು ದಿವಸ ನೀವು ಇದೇ ರೀತಿ ಮುಂದೆ ನನಗೂ ಕೂಡ ಕೋರ್ಟ್ ಪೆಟ್ಟು ಏನ್ ನನಗೂ ಕೂಡ ನ್ಯಾಯದಿಂದ ನ್ಯಾಯ ಕೇಳ್ಬೇಕಾಗುತ್ತೆ ಇದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಒಬ್ಬ ಶಾಸಕನಾಗಲ್ಲ ಒಬ್ಬ ಸೇವಕನಾಗಿ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಈ ಮಾತು ಮುಖಾಂತರವಾಗಿ ದಯವಿಟ್ಟು ನಾವು ಕೂಡ ಮುಳಭಾಗದಲ್ಲಿ ಕರ್ನಾಟಕ ರಾಜ್ಯದ ಬದುಕಿದೀವಿ ಕರ್ನಾಟಕ ರಾಜ್ಯದ ನಾವು ಕೂಡ ಭೂಪಟದಲ್ಲಿ ನಮ್ಗೆ ಸಿಗತಕ್ಕ ಅನುದಾನವನ್ನ ಅಭಿವೃದ್ಧಿಯನ್ನ ದಯವಿಟ್ಟು ಆದಷ್ಟು ಬೇಗ ಕೊಡಲಿ ಅಂತ ಸೊ ಮುಂದಿನ ದಿವಸ ಈ ಸರ್ಕಾರಕ್ಕೆ ಒಳ್ಳೆ ಹೆಸರು ತರಲಿ ಅಂತ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ವಿಶೇಷವಾಗಿ ನಮ್ಮ ಅವರಿಗೆ ನಮ್ಮ ಕಮ್ಮ ಹೋರಾಟ ಅವರಿಗೆ ಅವ್ರು ಹೇಳಿದ್ರು ಸರ್ ಹದಿನೈದನೇ ತಾರೀಕು ಮಾಡೋಣ ಸರ್ ಅಂದ್ರು ಬೇಡ ಇಲ್ಲ ಸರ್ ಇವತ್ತು ನಿಮ್ ಆಯ್ತಪ್ಪ ಮಾಡ್ತಕ್ಕ ಮಾಡೋದೇ ಸಾಕಷ್ಟು ಕೂಡ ಇದ್ರೆ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ದೇವರ ಪೂಜೆ ಮಾಡಿ ನಿಮ್ಮೆಲ್ಲರೂ ನೋಡ್ತಕ್ಕಂಥ ಸೌಭಾಗ್ಯವನ್ನು ಸಿಕ್ಕಿ ದಯವಿಟ್ಟು ಎಲ್ಲ ನನ್ನ ಕಡುಬಡವರು ಕೂಡ ನಾನು ಕೂಡ ಸೇರ್ಕಂಡು ಬಳಸ ಹತ್ರ ದುಡ್ಡಿಲ್ಲ ನಾನು ಕೂಡ ಬಡವ ನಾನು ಕೂಡ ಕೂಲಿ ಕಾರ್ಯ ಮಾಡ್ ಇವತ್ತು ಕೂಡ ನಮ್ಮ ಅಣ್ಣ ತಮ್ಮನ್ನು ಕೂಲಿ ಕಾಲ ಮಾಡ್ತೀವಿ ನಾವು ಇಲ್ಲಿರ್ತಕ್ಕಂಥ ಕುಪ್ಪಳಿ ನಮ್ದು ಬೇಕಾದ್ರೆ ನೋಡಿ ನಾವು ಕೂಲಿ ಮಾಡ್ತೀವಿ ನಾವು ರೇಷ್ಮೆ ಮಾಡ್ತೀವಿ ನಾವು ಮ್ಯಾಂಗೋ ಮಾಡ್ತೀವಿ ಆದ್ರೆ ನಮ್ಮ ಹತ್ರ ನೀವನ್ನ ಸಂಬಂಧ ನಮ್ಮ ದುಡ್ಡಿಲ್ಲ ನಮ್ಮ ಹತ್ರ ನಾವು ಕೂಡ ನಿಮ್ ತರ ಸೇವಕರಾಗಿ ಬಂದಿದ್ದೀನಿ ದವಿಷ್ಟು ಆದಷ್ಟು ಬೇಗ ಕಂಡು ತರ್ದು ಸರ್ಕಾರ ಕಂಡು ತರ್ದು ಸರ್ವತೋಮುಖ ಅಭಿವೃದ್ಧಿ ಮುಳುಭಾಗ ಒತ್ತು ಕೊಡ್ತೇನೆ ಅಂತ ಹೇಳ್ತಾ ವಿಶೇಷವಾಗಿ ನಾನು ಇಂದಿರಾ ಕ್ಯಾಂಟೀನ್ ಸೌಭಾಗ್ಯವನ್ನ ಸವಿದೀವಿ ಸೌದು ಇಲ್ಲಿರ್ತಕ್ಕಂಥ ಊಟ ಮತ್ತು ಟಿಫರ್ ಸವದು ಇದನ್ನ ಉನ್ನತ ಎತ್ತಕ್ಕೆ ಬಳಸ್ಬೇಕಂತ ಕೇಳ್ಕೊಂತ ನನ್ನ ಮಾತು ಮುಗಿಸಿದ್ರು ಹೊರತಾ ಇದ್ರೆ ಎಲ್ಲರಿಗೂ